Murugha ಸ್ವಾಮಿ ಕಾಮಕಾಂಡ ಕೇಳಿ ಕೇಳಿ ಯಡಿಯೂರಪ್ಪ ಇವತ್ತು ಆಕ್ರೋಶ ಹೊರಹಾಕಿದ್ರು. ಇನ್ನೊಂದ್ ಕಡೆ ಕೋರ್ಟ್ ಮತ್ತೆ ಜೈಲಿಗಟ್ಟಿದ್ರೆ ಖಾವಿ ಕಳಿಸಿ ಕೈದಿ ಡ್ರೆಸ್ ಹಾಕ್ಸಿ ಅನ್ನುವ ಕೂಗು ಜೋರಾಗ್ತಿದೆ.
ಮಕ್ಕಳಿಗೆ ಡ್ರಗ್ಸ್ ಅನ್ನ ಕೊಡ್ತಾ ಇರುವಂತ ಅಂಶ ಹೇಳಿದ್ದಾರೆ.
ಶಿವಮೂರ್ತಿ ಶರಣರ ಮೇಲೆ ಪೋಕ್ಸೋ ಕೇಸು ಬುಕ್ ಆಗಿದೆ.
ಅಪ್ರಾಪ್ತ ಮಕ್ಕಳ ಮೇಲೆ ಮುರುಘಾ ಸ್ವಾಮೀಜಿ ನಡೆಸಿದ್ದ ಲೈಂಗಿಕ ದೌರ್ಜನ್ಯಗಳ ಕರಾಳತೆಯನ್ನ ಕೇಳೋಕಾಗ್ತಾ ಇಲ್ಲ, ಅಷ್ಟು ಕಠೋರವಾಗಿದೆ. ಮಕ್ಕಳಿಗೆ ಡ್ರಗ್ಸ್ ಕೊಟ್ಟು ಲೈಂಗಿಕ ಹಿಂಸೆ ಕೊಟ್ಟಿದ್ದು, ಮಠದಲ್ಲಿ ಅಶ್ಲೀಲ ಕೃತ್ಯಗಳನ್ನ ನಡೆಸಿದ್ದು, ಸಮಾಜದ ಕೊಳಕು ಅರಿಯದ ಮಕ್ಕಳ ಮೇಲೆ ನಡೆಸಿದ ಹೇಯ ಕೃತ್ಯಗಳೆಲ್ಲ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ.
ಕೃಷಿಯಿಂದ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಅಷ್ಟೇ ಅಲ್ಲ, ನಿಮ್ಮ ರಿಟೈರ್ಮೆಂಟಿಗೂ ದುಡಿಮೆ ಮಾಡಬೇಕಾ? ಮತ್ತೆ ಆಗ್ತಡ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಶರಣರ ಕೃತ್ಯ ಕ್ಷಮಿಸಲಾರದ ಅಪರಾಧ, ಕಾನೂನಿನಡಿ ತಕ್ಕ ಶಿಕ್ಷೆಯಾಗಲಿ ಎಂದ ಬಿಎಸ್ವೈ. ಮುರುಘಾ ಸ್ವಾಮೀಜಿ ಅಂದ್ರೆ ಒಂದ್ ಕಾಲದಲ್ಲಿ ಯಡಿಯೂರಪ್ಪ ಕೈ ಎತ್ತಿ ಮುಗಿತಾ ಇದ್ರು. ಸ್ವಾಮೀಜಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡಿತಾ ಇದ್ರು, ದೇವರಂತೆ ಪೂಜಿಸ್ತಾ ಇದ್ರು. ಇವತ್ತು ಅದೇ ಯಡಿಯೂರಪ್ಪ ಮುರುಘಾ ಸ್ವಾಮಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಆಕ್ರೋಶ ಭರಿತವಾಗಿ ಮಾತನಾಡಿದ್ದಾರೆ.
ಕ್ಷಮಿಸಲಾರದಂಥ ಅಕ್ಷಮ್ಯ ಅಪರಾಧವನ್ನು ಮಾಡಿರುವಂಥದ್ದು ಜಗತ್ತಿಗೆ ಗೊತ್ತಿರುವಂಥದ್ದು. ಯಾರು ನಿರೀಕ್ಷೆ ಮಾಡಿಲ್ಲ ಈ ಕೆಳಮಟ್ಟಕ್ಕೆ ಅವ್ರು ಇಳೀತಾರೆ ಅಂತ. ಇದೆಲ್ಲರೂ ಖಂಡಿಸಬೇಕು ಮತ್ತು ಅವರ ತಕ್ಕ ಶಿಕ್ಷೆ ಆಗಬೇಕು.
ಖಾವಿ ಬಟ್ಟೆ ತೆಗೆಸಿ ಖೈದಿ ಸಮವಸ್ತ್ರ ಹಾಕಿಸಿ. ಮುರುಘಾ ಸ್ವಾಮೀಜಿ ಕಾನೂನಿನಡಿ ಈಗ ಆರೋಪಿ, ಅದೇ ಸಂತ್ರಸ್ತ ಮಕ್ಕಳ ಪಾಲಿಗೆ ಅಪರಾಧಿ. ಜೈಲಲ್ಲಿರೋ ಈ ವ್ಯಕ್ತಿ ಖಾವಿ ತೊಡಲು ಅನರ್ಹ ವ್ಯಕ್ತಿ. ತಕ್ಷಣವೇ ಖಾವಿ ತೆಗೆಸಿ ಜೈಲಿನ ಸಮವಸ್ತ್ರ ಹಾಕಿಸಿ ಅನ್ನೋ ಕೂಗೆದ್ದಿದೆ. ಚಿಂತಕರು, ಬುದ್ಧಿಜೀವಿಗಳು, ಕೆಲವು ಸ್ವಾಮೀಜಿಗಳು ಖಾವಿಗೆ ಅವಮಾನ ಆಗ್ತಾ ಇದೆ ಅಂತಿದ್ದು ಖಾವಿ ತೆಗಿಬೇಕು ಅಂತಿದ್ದಾರೆ. ನವೆಂಬರ್ 14ರವರೆಗೂ ಮತ್ತೆ ನ್ಯಾಯಾಂಗ ಬಂಧನ. ಮುರುಘಾ ಸ್ವಾಮಿ ವಿರುದ್ಧ ಎರಡನೇ ಪೋಕ್ಸೋ ಪ್ರಕರಣ ಇವತ್ತು ಕೋರ್ಟ್ ಅಂಗಳಕ್ಕೆ ಬಂತು. A2 warden ರಶ್ಮಿಗೆ 3 ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶಿಸಿದೆ. ಮುರುಘಾ ಸ್ವಾಮಿಗೆ ನ್ಯಾಯಾಂಗ ಬಂಧನದ ಅವಧಿಯನ್ನ ಜಿಲ್ಲಾ ನ್ಯಾಯಾಲಯ ನವೆಂಬರ್ 14ರವರೆಗೆ ವಿಸ್ತರಿಸಿದೆ. Bureau report, News18 Kannada.